ನೋಡಿ ನಮ್ಮೆ ಜಾರಕಿಹೊಳವ್ರ ಬಗ್ಗೆ ಹಗುರವಾಗಿ ಮಾತಾಡಿದವರು ಯಾರು ಮೊದಲು ರಸ್ತೆಯಲ್ಲಿ ಅಡ್ಡ್ಯಾಳ್ದಂಗೆ ಮಾಡ್ತೀನಿ ಅಂದವ್ರು ಯಾರು ಮತ್ತು ಅದಕ್ಕೆ ಉತ್ತರ ಕೊಟ್ಟಾರ ತಪ್ಪೇನಾಯ್ತು ಯಾವಾಗಲೂ ಹೆಂಗು ನಾವು ಸವಾಲು ಹಾಕ್ತಿರ ಹಂಗೂ ಉತ್ತರ ಸಿಕ್ಕೇ ಸಿಗ್ತದೆ ಉತ್ತರ ಕರ್ನಾಟಕ ಮಂದಿ ನಾವು ಹಂಗೇರಿ ಇವ್ರ ಹೆಂಗೆ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮ್ಗೆ ನಾವು ಹೆಂಗೆ ಮಾತಾಡೋರು ಹೌದು ಹಂಗೆ ಐತಿ ನಾವು ಗುಕ್ಕಾಕ ಹೋದಾಗ ಸತೀಶ್ ಜಾರ್ದು ನಾನು ಒಬ್ಬನೇ ಬರ್ತೇನೆ ಅಂತ ಹೇಳಿದ್ದೆ ನಮ್ಗೆ ಅಷ್ಟು ಏನಿದೆ ಇವನು ಒಪ್ಕೊಳ್ಲಕ್ಕಾಗೋದಲ್ರಿ ನಾವು ಯಾರ ಅಪ್ಪನ್ನೇ ಜೈಲಿಗೆ ಹಾಕೋದನ್ನ ಹೆಂಗೆ ಒಪ್ಕೋತೀರ ಅವ್ರ ಅಪ್ಪನೇ ಡೂಪ್ಲಿಕೇಟ್ ಸಹಿ ಮಾಡ್ಯಾರ ಹೇಳಿ ಕಾಂಗ್ರೆಸ್ ಹರಿಪ್ರಸಾದ್ ಮುಖ್ಯಮಂತ್ರಿ ಸಹಿ ಡೂಪ್ಲಿಕೇಟ್ ಅಂತ ಹೇಳೋದಂಥವ್ರು ನಾವು ಒಪ್ಲಕ್ಕೆ ಸಾಧ್ಯ ಇಲ್ಲ ನಮ್ಮ ಪಕ್ಷ ಹಂಥದಕ್ಕೆ ಅವಕಾಶ ಕೊಡೋದಿಲ್ಲ ಹೈಕಮಾಂಡ್ ಗಂಭೀರವಾಗಿ ತೊಗೋಬೇಕು ಅವರಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅವ್ರ ಅಪ್ಪ ಜೈಲಿಗೆ ಹೋದ ಈಗ ಹೊರಗಟ್ಟೆ ಪೂಜೆ ತಂದಿವರ ತಾನ ಮನೆಯಾಗೇ ಸುಮ್ಮ ಕುತ್ಕರೋ ಮುಗಿದಿದೆ ನಿಮ್ಮ ನಿಮ್ಮಂದು ಮತ್ತೆ ಭತ್ರಕರ್ತರು ಸಭಾದಾಗ ಅಟ್ಟೆ ಪೂಜೆ ತಂದಿವರು ನಮ್ಮ ಪೂಜೆ ತಂದಿವರು ಕಾಲಿಗೆ ಚಕ್ರ ಕಟ್ಟೋಣ ಅಂತ ಹೇಳ್ತಾನೆ ಮನೆಯಾಗ ಅಪ್ಪಾಜಿ ಎಲ್ಲ ಅಪ್ಪಾಜಿ ಅನ್ನೋದಿಲ್ಲ ಅವರು ಅಣ್ಣ ಆತಾರವ್ರು ಹಾಂ ಒ ಒಂದು ಬೇರೆ ಐತಿ ಹೊರಗೆ ಪೂಜೆ ತಂದಿರು ಅಟ್ಟೆ ಮನೆ ಅಲ್ಲಿ ಹೊರಗೆ ಒಳಗಂತರ ಏನೂ ಕಿಮ್ಮತ್ತಿಲ್ಲ ಯಾಕಂದ್ರೆ ಅವರಪ್ಪಂದು ಎಲ್ಲ ಗುರ್ತದ್ ಆ ಭಯದಿಂದ ಪಾಪ ಅವರಪ್ಪ ನನ್ನ ಮಗ ಅವ್ರಿಗೆ ನಾನು ಸಲಹೆ ಕೊಡ್ತಿದ್ದೀನಿ ಅವ್ರೇನು ಭಾಳ ದೊಡ್ಡವರಲ್ಲ ನಾವು ಅವ್ರ ಕೂಡ ಪಾರ್ಟಿ ಕಟ್ಟಿವಿ ನಿಮ್ಮ ಮಗನ ಯಾವ ಬಿಡ್ರಿ ಪಕ್ಷ ಕಟ್ಟರಿ ಪಕ್ಷದ ಒಬ್ಬ ಕಾರ್ಯ ನಿಮ್ಗೆ ಕೊಟ್ಟೈತಲ್ಲ ಪಕ್ಷ ಪಾಪ ಬಿ ಬಿ ಸಿ ಒಪ್ಪನವ್ರಿ ಹೆಂಗೆ ನೀವು ಅನ್ಯಾಯ ಮಾಡಿದ್ರಿ ಮಲ್ಲಿಕಾರ್ಜುನ ಅಂತ ದೇವರಂತ ಮನುಷ್ಯ ಅವ್ರಿಗೆ ನೀವು ಅನ್ಯಾಯ ಮಾಡಿದ್ರಿ ಬಿ ಬಿ ಶಿವಪ್ಪನೇ ಪಾರ್ಟಿಗೆ ಕಾರ್ ಇರಲಿಲ್ಲ ಅಧ್ವಾನಿಯವ್ರು ಅಜ್ಪೇರು ಬಂದರೆ ಈ ಕಾರ್ ಇವತ್ತು ಬ ಕರ್ನಾಟಕ ಅದು ಬಿ ಬಿ ಶಿವಪ್ಪ ಒಬ್ಬ ದೊಡ್ಡ ಕಾಫಿ ಸ್ಟೇಟ್ ಮಾಲೀಕರು ಅವ್ರನ್ನ ಪೂರ್ತಿ ಮನೆ ನೀವು ನಿಮ್ಮ ಸ್ವಾರ್ಥ ಸಲಾಗಿ ಅದಕ್ಕೆ ಐದು ನೆಲ ಬಿಡ್ರಿ ಯಡಿಯೂರಪ್ಪರೇ ಆರಾಮ್ ನಿಮ್ಮ ಜೊತೆ ಆಟ ಕೂತ್ಕೊಂಡ್ರಿ ಈ ದುರಾಶೆ ಬಿಡಿ ನಿಮ್ಮ ಮಗ ಅದಕ್ಕೆ ಅರ್ಹನಿಲ್ಲ ಯೋಗ್ಯನಿಲ್ಲ ಯಾವಾಗ ನಿಮ್ಮ ಸಹಿಯೇ ಮಾಡಿ ನಿಮಗೆ ಗುರ್ತಿಲ್ಲಾರ್ದೇ ಅನೇಕ ಫೈಲ್ ಕ್ಲಿಯರ್ ಮಾಡಿದ್ರಿಂದ ನೀವು ಜೈಲಿಗೆ ಹೋಗಿರಿ ಏನೋ ನಿಮ್ಮದು ಒಂದೇನೋ ಕೈಯಾಗ ಆಸ್ತಿ ಐತಿ ಅದಕ್ಕೆ ನೀವು ಪಡ್ತೀರ ಅದು ನಿಮ್ಮ ಫ್ಯಾಮ್ಲಿ ಮ್ಯಾಟ್ರು ನೀವು ಪಕ್ಷದ ವಿಷಯ ಬಂದ್ರೆ ನಾವು ಯಾವ ಕಾಲಕ್ಕೂ ವಿಜೇಂದ್ರ ಒಪ್ಲಾಕೆ ಸಾಧ್ಯವಿಲ್ಲ ರಮೇಶ್ ಅವರು ಇಡೀ ಕಾರ್ ಇಡೀ ಕರ್ನಾಟಕದಲ್ಲಿ ಯಾವ ಬಿ ಜೆ ಪಿನ ಇಷ್ಟವಂತ ಕಾರ್ಯಕರ್ತರು ಒಪ್ಪೋದಿಲ್ಲ ಕೆಲವೊಂದು ಛೀಲಗಳು ಇರ್ತಾವೆ ಅಸ್ತಿತ್ವ ಇಲ್ಲಾರು ನನ್ನ ಮಕ್ಕಳವರೆಲ್ಲ ಅವ್ರು ಬ್ಯಾನ್ ಹಾಕ್ತಾರೆ ಯಾರು ಈ ಹೇಳಿಕೆ ಒಂದು ಒಂದು ಎರಡು ಬಿಟ್ಟರೆ ಒಂದೆರಡು ಹಂದಿಗಳು ಅದ ಕರ್ನಾಟಕ ಎರಡು ಬಿಟ್ಟರೆ ಯಾರು ಯಾರು ಕೊಡ್ತಾರೀ ನಮ್ಮ ವಿರುದ್ಧ ಆ ವಿಜೇಂದ್ರ ಗುಣಗಾಣಿ ಯಾರು ಮಾಡ್ಲಾಕತ್ತಾರೋ ಎಂದರೆ ಸುನೀಲ್ ಕುಮಾರ್ ರಾಜೀನಾಮೆ ಕೊಟ್ಟಂತ ಸುದ್ದಿ ಐತಿ ಪ್ರಧಾನ ಕಾರ್ಯದರ್ಶಿ ಯಾಕೆ ಇವರ ಒಂದು ಹಿಂದೇನದು ಗ್ಯಾಂಗ್ ಐತಲ್ಲ ಆ ಗ್ಯಾಂಗು ಇಡೀ ಬಿ ಜೆ ಪಿಯಲ್ಲಿ ಹೊಗಳ ಪಟ್ಟರೆ ಗ್ಯಾಂಗ್ನಿಂದ ಹಾಳಾಗ್ತಾ ಇದ್ದಾನೆ ಇದು ಅರ್ಥ ತಕ್ಷಣ ಸುನೀಲ್ ಕುಮಾರ್ ಹೆಂಗೆ ನೈತಿಕ ಹೊಣೆ ಹೊತ್ತು ರಾಜ್ ಕೊಟ್ಟ ರಾಜ ಕೊಡಿ ನಾವು ಜಾರಕಿಹೊಳಿಯವರು ನಾವು ಯಾವಾಗಲೂ ಇರ್ತೀವಿ ಅವರ ಕಷ್ಟ ಸುಖದಾಗ ಯಾವಾಗಲೂ ಇರ್ತೀವಿ